Shivamogga ಗಾಳಿ ಆಂಜನೇಯ ದೇವಸ್ಥಾನದ ಬಳಿ ಬೆಂಕಿ ಅವಘಡ ಸಂಭವಿಸಿದೆ. ರೈಲ್ವೆ ಹಳಿ ಪಕ್ಕದಲ್ಲೇ ಹತ್ತಿ ಉರಿಯುತ್ತಿದ್ದ ಬೆಂಕಿ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸಿದ್ದಾರೆ. ಮರ ಕಡಿದು ಹಳಿ ಪಕ್ಕದಲ್ಲೇ ಮರ ಬಿಟ್ಟಿದ್ರು ರೈಲ್ವೆ ಇಲಾಖೆಯವರು. ತಕ್ಷಣ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಒಣಮರ ತೆರವು ಮಾಡುವಂತೆ ಜನರು ಆಗ್ರಹ ಮಾಡಿದ್ದಾರೆ. ಈ ವಿಚಾರವಾಗಿ Kannada Medium ವಾಹಿನಿ ಜೊತೆ ಸ್ಥಳೀಯರು ಮಾತನಾಡಿದ್ದಾರೆ. ರೈಲ್ವೆ ಹಳಿ ಪಕ್ಕದಲ್ಲೇ ಬೆಂಕಿ ಹತ್ತಿ ಹುರಿದಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಬಂದು ಬೆಂಕಿಯನ್ನ ನಂದಿಸಿದ್ದಾರೆ. ಮರ ಕಡಿದು ಹಳಿ ಪಕ್ಕದಲ್ಲೇ ಮರವನ್ನ ಬಿಟ್ಟಿದ್ದಾರೆ ರೈಲ್ವೆ ಇಲಾಖೆಯವರು. ಮರ ಕಡಿದು ಹಳಿ ಪಕ್ಕದಲ್ಲೇ ರೈಲ್ವೆ ಇಲಾಖೆಯವರು ಮರನ ಬಿಟ್ಟಿದ್ದಾರೆ. ಇದರಿಂದ ತಕ್ಷಣ ಶಿವಮೊಗ್ಗದ ಹೊಳೆಹೊನ್ನೂರು ರಸ್ತೆಯ ಸಿದ್ದೇಶ್ವರ ನಗರದ ರೈಲ್ವೆ ಹಳಿ ಸಮೀಪ ಬೆಂಕಿ ಅವಘಡ ಸಂಭವಿಸಿದೆ. ಇತ್ತೀಚೆಗಷ್ಟೇ ರೈಲ್ವೆ ಹಳಿ ಪಕ್ಕದಲ್ಲಿ ಮರಗಿಡಗಳನ್ನು ಕಡಿದು ಸ್ವಚ್ಛ ಮಾಡಲಾಗಿತ್ತು. ಇಂದು ಮಧ್ಯಾಹ್ನ 12 ಗಂಟೆ ಆಸುಪಾಸಿನಲ್ಲಿ ರೈಲ್ವೆ ಹಳಿ ಪಕ್ಕದಲ್ಲಿ ದೊಡ್ಡ ಬೆಂಕಿ ಆವರಿಸಿದೆ.
ನೋಡ ನೋಡುತ್ತಾ ಬೆಂಕಿ ಸುತ್ತಮುತ್ತಲಿನ ಪ್ರದೇಶಕ್ಕೆ ಆವರಿಸಿದ್ದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿತ್ತು. ಇನ್ನು ಬೆಂಕಿ ಅಕ್ಕಪಕ್ಕದ ಪ್ರದೇಶಗಳಿಗೆ ಆವರಿಸುವಂತಿದ್ದ ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ರೈಲ್ವೆ ಹಳಿ ಪಕ್ಕದಲ್ಲೇ ಬೆಂಕಿ ಹೊತ್ತಿಕೊಂಡು ಹುರಿದಿದ್ದು ರೈಲ್ವೆ ಪ್ರಯಾಣಿಕರಿಗೂ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಿತ್ತು. ಸದ್ಯ ಈ ಬಗ್ಗೆ ಸ್ಥಳೀಯರು Kannada Medium ಜೊತೆ ಮಾತನಾಡಿದ್ದು ಘಟನೆ ಬಗ್ಗೆ ವಿವರಿಸಿದ್ದಾರೆ.
HH ರಸ್ತೆ, ಹೊಳೆಹೊನ್ನೂರು ರಸ್ತೆ ಮೇನ್ ಭಾಗ, ಸಿದ್ದೇಶ್ವರ ನಗರ, ಶಿವಮೊಗ್ಗ. ಇಲ್ಲಿಂದ ಏನಂದರೆ ಅನಾಹುತ ಆಗಿ ಬೆಂಕಿ ಹತ್ತಿದೆ. ಮರ ಗಿಡ ಎಲ್ಲ ಕಡ್ದು ಆಗಿದ್ರು. ಮೊನ್ನೆ ರೀಸೆಂಟಾಗಿ ಎಲ್ಲ ಮರ ಎಲ್ಲ ಕಡ್ದಿದ್ರು. ಅದು ಈ ಬೇಸಿಗೆಯಲ್ಲಿ ಎಲ್ಲ ಒಣಗಿರೋ ಮರ ಆಗಿ ಎಲ್ಲ ಬೆಂಕಿ ಹತ್ತಿ ಉರಿಯುವಂಥ ಪರಿಸ್ಥಿತಿ ಆಗಿತ್ತು. ಇಲ್ಲಿ ಕಾರು, ಬೈಕು, ಮನೆಗಳು ಮತ್ತು ರೈಲ್ವೆ ಸ್ಟೇಷನ್ ಪಕ್ಕನೇ ಇದೆ. ಅದಕ್ಕೆ ತುಂಬ ತೊಂದರೆ ಆಗುತ್ತೆ ಅದೆಲ್ಲ ಅಂತ ಹೇಳ್ಬಿಟ್ಟು ಅಗ್ನಿಶಾಮಕ ದಳಕ್ಕೆ ಇಮಿಡಿಯೇಟ್ಲಿ ಫೋನ್ ಮಾಡಿ ತಿಳಿಸಿದ್ವಿ. ಅವರು ಕೂಡಲೇ ಬಂದು ಅಗ್ನಿಶಾಮಕ ದಳದವರು ತನ್ನ ಎಲ್ಲ ಕಾರ್ಯನಿರ್ವಹಿಸಿ ಎಲ್ಲ ಸ್ವಚ್ಛತೆ ಮಾಡಿದರು. ಇನ್ನೂ ಕೆಲವು ಅನಾಹುತ ಆಗೋಕ್ಕಿಂತ ಮುಂಚೆ ಅದೆಲ್ಲದೂ ಕ್ಲೀನ್ ಮಾಡಿ ಒಂಥರ ಯಾರಿಗೂ ಸಣ್ಣ ಜನಸಾಮಾನ್ಯರಿಗೆ ಯಾರಿಗೂ ತೊಂದರೆ ಆಗದಂತೆ ನೋಡ್ಕೊಳ್ಳಿ ಸರ್.
ಚಿಕ್ಕಲ್ಲು ಮೇನ್ ರೋಡ್ ಇದು. ಇಲ್ಲಿ ಇದ್ದಕ್ಕಿದ್ದಂಗೆ ಗಿಡಗಳು ಎಲ್ಲ ಕಡ್ದಿದ್ದಾರೆ. ಕಡ್ದಿರೋದ್ರಿಂದ ಬೆಂಕಿ ಹತ್ಕೊಂಡಿತ್ತು. ಫೈರ್ ಇಂಜಿನ್ ಅವ್ರಿಗೆ ಫೋನ್ ಮಾಡಿ ಕರೆಸ್ದ್ವಿ, ಬಂದ್ಯಾರೆ. ಬಂದ್ಬಿಟ್ಟು ಅವರು ಕರೆಕ್ಟಾಗಿ ಸಹಕಾರ ಮಾಡ್ಯಾರೆ. ಬಂದು ನೀರು ಗೀರೆಲ್ಲ ಹಾಕಿ ಇದು ಮಾಡ್ಯಾರೆ. ಮುಂದಕ್ಕೆ ಮತ್ತೆ ಇನ್ನೂ ಏನಾರ ಗಿಡಗಳು ಇದ್ದಾವೆ, ಮುಂದಕ್ಕೆ ಇನ್ನೂ ಏನಾರ ಬೆಂಕಿ ಗಿಂಕಿ ಹತ್ಕೊಂಡ್ಬಿಟ್ಟತು. ಕಾರ್ಗಳು ಇರ್ತವೆ, ಬೈಕ್ಗಳು ಇರ್ತವೆ. ಒಂಚೂರು ನಿಮ್ಮ ಇದರಿಂದ ಒಂಚೂರು ಅದೊಂದು ಕ್ಲೀನ್ ಒಂದು ಮಾಡಿಸಿದ್ರೆ ತುಂಬ ಒಳ್ಳೇದಾಗತ್ತೆ.
ಒಳಗೊಂದು.